ಯಾರು ಒಬ್ರೂ ನೋಡ್ಕೊಂಬಲ್ಲ ಮಕ್ಕಳು.
ಒಬ್ಬನು ನೋಡ್ಕೊಂಬಲ್ಲ, ಒಬ್ಬನು ನೀರು ಹೋಗಲ್ಲ.
ಹ್ಞೂ
ಮಳೆ ಬೆಳೆ ಮಾಡಿ ನೀರು ಇಳಿಯಲ್ಲ.
ಹ್ಞೂ ಹಾಂ
ಅವ್ರು ಬಂದರೆ ಏನು ಅಂತಾರೆ.
ಹ್ಞೂ ಒಂದು ಈ ಕಡೆ ನೋಡು, ಫೋಟೋ ಹೊಡ್ಕೊಂತೀನಿ. ಹ್ಞೂ ಹಾಂ ಬಂತು. ಇವಾಗ ಯಾರು ಗಂಡು ಮಕ್ಕಳು ಮೂವರು ಮಕ್ಕಳಲ್ಲೂ ಯಾರು ಒಂದಿನಾನು ಬಂದಿಲ್ವ? ರಾಜಣ್ಣ ಬಂದಿಲ್ಲ, ಹನುಮಂತರಾಯಪ್ಪ, ದ್ಯಾವಣ್ಣ ಯಾರೂ ಬಂದಿಲ್ಲ.
ಎಲ್ಲ ಬರ್ತಾರೆ, ಯಾವಾಗಲೂ ಬರ್ತಾರೆ, ತಿಂತಾರೆ, ಹೋಗ್ತಾರೆ ಬಂದು.
ಬಂದಿದ್ರ ಇಲ್ಲಿಗೆ?
ಇಲ್ಲ.
ನೋಡಿಲ್ಲ ನಿನ್ನ. ಎಷ್ಟು ದಿನ ಆಯಿತು ನೋಡಿ ಅವರು?
ಅವ್ರಿಗಿನ್ನ ಈಟ ಓಟ ಯಾತ ಯಾತದವ ಬರ್ದಿರೋ ಅವು ದುಡ್ಡಿಂದು ಪಡ್ಡಿಂದು ಐತಲ್ಲ, ಅದು ಕೊಡ್ಬೇಕಲ್ಲ ಅವ್ರಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕೊಡಲಿಲ್ಲ, ಅದಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ತಪ್ಪಿಸ್ಕೊಂಡು
ಯಾಕೆ ಗೊತ್ತಿಲ್ಲಪ್ಪ ಈಗ.
ಹಾಂ ಹಾಂ ಹಾಂ
ಅಲ್ಲೇ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾರೆ.
ಹಾಂ ಹಾಂ ಅವು ಮೆತ್ಕಾಗ್ಬಿಟ್ಟೈತೆ.
ತಕ.
ಅಜ್ಜಿ ಕೊಡು.
ಇಲ್ಲ ಇಲ್ಲ, ತಿಂದು ನುಡಿ ಹೇಳ್ತೀನಿ, ತಿನ್ನಪ್ಪ.
ಅಜ್ಜಿಗೆ ಕೆಮ್ಮು ಹೆಂಗಾರ ಆಗಲಿ ಅಂತ.
ಹಾಂ ಇಲ್ಲ, ಈಟಿದು.
ಹೌದೇ?
ಹ್ಞೂ, ಕೆಮ್ಮು ಇದಕ್ಕೆ ಬರಲ್ಲ.
ಹೆಂಗೋ ಬಿಡು.
ಒಂದೆರಡು ಹಿಂಗೆ ಸುಲ್ದು ಕೊಡು ತಿನ್ನಲಿ.
ಏನು ಬೇಡ ಬಿಡಪ್ಪ.
ಒಂದು ತಿನ್ನೋ ಅಜ್ಜಿ, ಒಳ್ಳೇದು ಈಟು.
ಹ್ಞೂ, ಬೇಡ.
ಕಫ ಕಫಕ್ಕೆ ಒಳ್ಳೇದಿದು.
ಯಾತಕ್ಕೆ ಒಳ್ಳೇದ? ಸರಿ ಹೋಯ್ತು ಹೋದ್ಮ್ಯಾಗ ಸರಿ ಇಲ್ಲ. ಯಾಕಪ್ಪ ಕಟ್ಕೊಂಡು?
ಇವರು ಮೊಮ್ಮಕ್ಕಳು ಬರ್ತಾರ ಇಲ್ವಾ?
ಯಾರು?
ಅವ್ನು ತಿಪ್ಪೇಶ್, ಕುಮಾರ.
ಒಂದು ಮೂರು ದಿನ ಇದ್ದು ಹೋದರು.
ಹಾಂ,
ಮೊನ್ನೆ ಬಂದೊಂದು ಮೂರು ದಿನ ಇದ್ದು ಹೋದರು.
ಯಾರು?
ತಿಪ್ಪನ ಮಹೇಶ.
ಮಹೇಶ? ಮಹೇಶನ ಕುಮಾರಿನ ಮಹೇಶನ?
ಮಹೇಶ.
ಮಹೇಶ್ ಸತ್ತೋದ್ನಲ್ಲ
ಕುಮಾರಿ ಅವಾಲೆ ಮರ್ತಂಗಾಗ್ಯ ಕಣಪ್ಪ ನನಗೆ.
ಅವನು ಬಂದು ಇವಾಗ ಕುಮಾರಿನೂ ತಿಪ್ಪೇಶ್ ಇರೋದು.
ಕಾಮಲ್ಲ ಕವ್ರು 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 ಕವ್ರು.
ಕಣ್ಣು ಕಾಮಲ್ಲ.
ಕಾವಲ್ಲ.
ಹ್ಞೂ
ಕವ್ರು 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 ಕವ್ರು.
ಹ್ಞೂ ಇವಾಗ ಮಕ್ ಮೊಮ್ಮಕ್ಕಳು ಏನಂಗೆ ಕರೆದ್ರೆ ಇಲ್ವೋ?
ಯಾವನು ಕರೆದಿಲ್ಲ ಬಾ ಅಂತ.
ಮಗನೂ ಕರೆದಿಲ್ಲ.
ಇಲ್ಲ.
ಹನುಮಂತರಾಯಪ್ಪನೂ ಇಲ್ಲ, ರಾಜಣ್ಣ ಇಲ್ಲ, ಹ್ಞೂ ದ್ಯಾವಣ್ಣನೂ ಇಲ್ಲ.
ಹ್ಞೂ. ಯಾವನು ಕರೆಯಲ್ಲ.
ಹಾಂ, ಅದೇ ಸ್ವಲ್ಪ ದುಡ್ಡು ಬರೋವರೆಗೂ ತಗೊಂಡ್ರು, ದುಡ್ಡು ಬಂದಮೇಲೆ ಬಿಟ್ಬಿಟ್ರು ಬಿಟ್ಬಿಟ್ರಲ್ವಾ?
ಯಾವಾಗ ಬಿಟ್ಟರು.
ಹ್ಞೂ ಹ್ಞೂ
ಏನೋ ನನ್ನ ಕರ್ಮ.
ಹ್ಞೂ ನಾನು ಅದಕ್ಕೆ ಬೆಂಗಳೂರಿಂದ ಇವತ್ತು ಬೆಳಿಗ್ಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನೋ ದೇವ್ರಿಚ್ಛೆ, ನೋಡಿದ್ದೀನಿ.
ಅದೇ ರಾತ್ರಿ ಫೋನ್ ಮಾಡಿದ್ವಲ್ಲ.
ಹ್ಞೂ ಹ್ಞೂ. ಬಂದೆ, ನೋಡ್ಕೊಂಡು ಹೋಗ್ಬೇಕು ಅಂತ ಬಂದೆ. ಒಂದು ತೊಂಬತ್ತೈದು ವರ್ಷ ಆಗೈತಲ್ವ ನಿನಗೀಗ?
ಯಾರಿಗೆ ಗೊತ್ತಪ್ಪ.
ಹ್ಞೂ, ಆಗೈತೆ ಹೇಳು, ತೊಂಬತ್ತೈದು ಆಗೈತೆ, ತೊಂಬತ್ತೈದು ವರ್ಷ.
ನಮ್ಮೂರ್ ಕಾಮಜ್ಜಿಗೆ ನೂರ ಮೂರು ವರ್ಷ.
ಹ್ಞೂ, ಈ ಅಜ್ಜಿಗೂ ಆಗೈತೆ ಒಂದು ತೊಂಬತ್ತೆಂಟು.
ಇನ್ನೊಂದು ಇನ್ನೊಂದು ಹೊಸ್ಮಜ್ಜಿ ಐತೆ, ಆ ಅಜ್ಜಿಗೆ ನೂರ ಐವತ್ನಾಲ್ಕು.
ಹ್ಞೂ ಹ್ಞೂ.
ಅಲ್ಲ, ನೂರ ಹದಿಮೂರು, ನೂರ ಹದಿನಾಲ್ಕು, ನೂರ ಹದಿನಾಲ್ಕು, ನೂರ ಹದಿನಾಲ್ಕು.
ತೊಂಬತ್ತ ತೊಂಬತ್ತೈದು ವರ್ಷ, ತೊಂಬತ್ತೆಂಟು ವರ್ಷ ಆಗೈತೆ ನಿನಗೆ.
ಅದಕ್ಕೆಲ್ಲನ ಅಲ್ಲಲ್ಲಿ
ಹ್ಞೂ
ನಮ್ಮೂರಾಗ ಆ ಅಜ್ಜಿಗೆ ನೂರ ಹದಿನಾಲ್ಕು,
ತಂಗಿ,
ಹ್ಞೂ
ಒಂದು ಅಜ್ಜಿಗೆ ಒಂದು ಅಜ್ಜಿ ನೂರ ಮೂರು.
ಅವಳ ತಂಗಿಯಲ್ಲಿ ಎಲ್ಲರೂ ಅವ್ರು ಕಡ್ಗಣಾಗ ನೋಡಿಲ್ಲ.
ಹ್ಞೂ. ಯಾರ ಅಜ್ಜಿ ಬಂದೇ ಇಲ್ವೇ?
ಇಲ್ಲಪ್ಪ.
ಅಯ್ಯೋ ಶಿವ. ಹ್ಞೂ
ಕರ್ಮ ನನ್ನ ತಾತಿ ಬರಲಿಲ್ಲ, ಬರಲಿಲ್ಲ.
ಬಾರೋ ಇಲ್ಲಿ.
ಹ್ಞೂ.